ಶಾಸ್ತ್ರಕಾರ ಒಂದು ಕಡೆ ಜವರಾಯ ಬಂದಾರೆ, ಬರಿಗೈಲಿ ಬರಲಿಲ್ಲ, ಕುಡುಗೋಲ್ ಕೊಡಲೊಂದೆಗಲೇರಿ, ಒಳ್ಳೊಳ್ಳೆ ಮರವ ಕಡಿ ಬಂದ, ಒಳ್ಳೆ ಫಲ ಬಿಡುವ ಮರವ ಕಡಿ ಬಂದ. ಜವರಾಯ ಬಂದಾರೆ, ಬರಿಗೈಲಿ ಬರಲಿಲ್ಲ. ಜವರಾಯ ಬಂದಾರೆ, ಬರಿಗೈಲಿ ಬರಲಿಲ್ಲ. ಕುಡುಗೋಲ್ ಕೊಡಲೊಂದೆಗಲೇರಿ, ಒಳ್ಳೊಳ್ಳೆ ಮರವ ಕಡಿ ಬಂದ, ಒಳ್ಳೆ ಫಲ ಬಿಡುವ ಮರವ ಕಡಿ ಬಂದ. ಬರದ ಜವರಾಯ ಇಂದ್ಯಾಕೆ ಬಂದಪ್ಪ, ಎಂದು ಬರದ ಜವರಾಯ ಇಂದ್ಯಾಕೆ ಬಂದಪ್ಪ, ಕೊಳ್ಳಯ್ಯ ಚೊಂಬ ಕುಡಿ ನೀರ, ನೀನು ಕೊಳ್ಳಯ್ಯ ಚೊಂಬ ಕುಡಿ ನೀರ. ನಾವೇನಂತೀವಿ ಅಂದ್ರೆ, ಯಾರೇ ಬರಲಿ, ದೂರದ ನೆಂಟ ಬರಲಿ, ನಮಗೆ ಪರಿಚಯವೇ ಇಲ್ಲದಿರ್ತಕ್ಕಂಥ ಮನೆ ಬಾಗಿಲು ಬಂದ್ರೆ ಏನಂತೀವಿ? ಕುಂತ್ಕೊಳಪ್ಪ, ನೀರು ಕುಡಿಯಯ್ಯ, ಸ್ವಲ್ಪ ವಿಶ್ರಾಂತಿ ತಗೊಳ್ಳು ಅಂತೀವಿ. ನೆಂಟರು ಬಂದ್ರು ಇಲ್ಲ ಅವ್ರು ಬಂದ್ರು ಅವ್ರು ಮಾಡಬೇಕು, ಇವ್ರು ಮಾತಾಡಬೇಕು, ಬೇರೆಯವ್ರನ್ನ ಬಿಡಬೇಕು ಅಂತ ವಿಚಾರ ನಮ್ಮದಲ್ಲ. ಇದು ನಮ್ಮ ಸಂಸ್ಕಾರ, ಇದು ನಮ್ಮ ಸಂಸ್ಕೃತಿ. ನಮ್ಮ ಜಾನಪದಕಾರರು, ನಮ್ಮ ಹಳ್ಳಿಯ ಹೆಣ್ಣು ಮಕ್ಕಳು ಆಡ್ತಕ್ಕಂಥ ಗೀತೆ ಇದು. ಜವರಾಯ ಬಂದರೆ ಯಾವ ಭಗವಂತ, ಆ ಜವರಾಯ ನಮ್ಮ ಕೆಂಪಣ್ಣನವರನ್ನ ಈ ಲೋಕದ ವ್ಯವಹಾರವನ್ನ ಮುಗಿಸಿ ತನ್ನ ಲೋಕಕ್ಕೆ ತಾನು ಕರ್ಕೊಬಂದಿದ್ದಾನೆ. ಅಂತಹ ಯಮರಾಯ ಆ ಬಂದಾಗ ನಮ್ಮ ತಾಯಿಂದ್ರು ಹೇಳ್ತಾರೆ, ಕುಡಿಯೋಕೆ ಬಂದಿಲ್ಲ, ನಾವು ಕೂರೋಕೆ ಬಂದಿಲ್ಲ. ಕುಡಿಯೋಕೆ ಬಂದಿಲ್ಲ, ನಾನು ಕೂರೋಕೆ ಬಂದಿಲ್ಲ.
ಆಯಸ್ಸು ಮುಗಿತು ನಡೆಯೋಣ, ಆಯಸ್ಸು ಮುಗಿತು ಕೆಂಪಣ್ಣ, ನಿನ್ನ ಮನೆಯಾರು ನಾವು ಮುಗಿದಣ್ಣ, ನೀನಿನ್ನು ನಡೆಯೋ ಕೆಂಪಣ್ಣ. ರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಹುಡುಗೋ ಕೊಡಲೊಂದೆಗಲೇರಿ ಒಳ್ಳೊಳ್ಳೆ ಮರವ ಕಡಿ ಬಂದ, ಒಳ್ಳೆ ಫಲ ಬಿಡುವ ಮರವ ಕಡಿ ಬಂದ. ಮಾಳಿಗೆ ಮಾಳಿಗೆ ಐರಂಕಣದ ಮಾಳಿಗೆ, ಮಾಳಿಗೆ ಮಾಳಿಗೆ ಐರಂಕಣದ ಮಾಳಿಗೆ, ಬಿಟ್ಟಂಗೆ ಬರಲೋ ಜವರಾಯ, ನಾನು ಬಿಟ್ಟಂಗೆ ಬರಲೋ ಜವರಾಯ. ಮಾಳಿಗೆ ಮನೆಯಲ್ಲಿ ವಾಸ ಮಾಡುವಾಗ ಈ ಮಾಳಿಗೆ ಮನೆಯಲ್ಲಿ ವಾಸ ಮಾಡುವಾಗ ಬಾಲೇರು ಬರುತ್ತಾರೆ ನಡೆಯೋಣ, ಅವಧಿಯು ಮುಗಿಯಿತು ಕೆಂಪಣ್ಣ. ಬಾಲೇರು ಬರುತ್ತಾರೆ ನಡೆಯೋಣ, ನಿನ್ನ ಅವಧಿಯು ಮುಗಿಯಿತು ಕೆಂಪಣ್ಣ. ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಜವರಾಯ ಬಂದಾರೆ ಬರಿಗೈಲಿ ಬರಲಿಲ್ಲ, ಹುಡುಗೋ ಕೊಡಲೊಂದೆಗಲೇರಿ ಒಳ್ಳೊಳ್ಳೆ ಮರವ ಕಡಿಬಲ್ಲ, ಒಳ್ಳೆ ಫಲ ಬಿಡುವ ಮರವ ಕಡಿಬಲ್ಲ. ಚಪ್ಪಾರ ಹಬ್ಬದ ಸಡಗಾರ.
ಮನೆ ಮುಂದೆ ಚಪ್ಪಾರ, ಹಬ್ಬದ ಸಡಗರ, ಬರದಂಗೆ ಬರಲೋ ಜವರಾಯ, ನಾನು ಬಿಟ್ಟಂಗೆ ಬರಲೋ ಜವರಾಯ, ಮಕ್ಕಳ ಬಿಟ್ಟು ಬರಲೆಂಗೋ, ನನ್ನ ಸೊಸೆಯಾರ ಬಿಟ್ಟು ಬರಲೆಂಗೋ, ನನ್ನ ಮೊಮ್ಮಕ್ಕಳಾದರೂ ಬರಲೆಂಗೋ. ಹಬ್ಬ ಮಾಡುವುದಕ್ಕೆ ಬಾಲೇರು ಬರುತ್ತಾರೆ. ಹಬ್ಬ ಮಾಡುವುದಕ್ಕೆ ಬಾಲೇರು ಬರುತ್ತಾರೆ. ಆಯಸ್ಸು ಮುಗಿಯಿತು ಕೆಂಪಣ್ಣ, ನಡಿಯಪ್ಪ ನೀನು ನನ್ನ ಲೋಕಕ್ಕೆ. ಆಯಸ್ಸು ಮುಗಿಯಿತು. ತೀರಿತು ನಿನಗೆ ಮನೆಯ ಋಣ, ನಡೆಯೋ ನೀನು ಬೇಗ ಕೆಂಪಣ್ಣ. ಜವರಾಯ ಬಂದಾರೆ, ಬರಿಗೈಲಿ ಬರಲಿಲ್ಲ, ಜವರಾಯ ಬಂದಾರೆ, ಬರಿಗೈಲಿ ಬರಲಿಲ್ಲ. ಕುಡುಗೋಲ್ ಕೊಡಲು ನೆಗಲೇರಿ, ಆ ಒಳ್ಳೊಳ್ಳೆ ಮರವ ಕಡಿ ಬಂದ, ಒಳ್ಳೆ ಫಲ ಬಿಡುವ ಮರವ ಕಡಿ ಬಂದ, ಒಳ್ಳೆ ಫಲ ಬಿಡುವ ಮರವ ಕಡಿ ಬಂದ, ನಮ್ಮ ಕೆಂಪಣ್ಣ ನನ್ನ ಕರಕೊಂಡು. ಶ್ರೀಮದ್ರಮಾರಮಣ ಗೋವಿಂದ, ವಾಳವೇ ಭೈರವೇಶ್ವರನ ಪಾದಕ್ಕೆ ಗೋವಿಂದ, ತಾಯಿ ಚೌಡೇಶ್ವರಿ ಪಾದಕ್ಕೆ ಗೋವಿಂದ, ಜಯ ನಮ ಪಾರ್ವತೀಪತಯೇ ಹರ ಹರ. ಸಾರ್ವಜನಿಕರಲ್ಲಿ ಮಾಡ್ದ ಒಂದು ಪ್ರಾರ್ಥನೆ. ಹಾಲು ತುಪ್ಪದ ಕಾರ್ಯ ಮುಗಿಸಿಕೊಂಡು ಇನ್ನೊಂದು ಅರ್ಧ ಗಂಟೆಯಲ್ಲಿ ಎಲ್ಲರೂ ಮತ್ತೆ ಮರಳಿ ಮನೆ ಹತ್ರ ಸೇರ್ತಾರೆ. ಅನಂತರದಲ್ಲಿ ಕಾರ್ಯಕ್ರಮವನ್ನ ಮುಂದುವರಿಸ್ತೀವಿ ಅಂತ ಹೇಳ್ತಾ, ಈಗ ಒಂದು ಅರ್ಧ ಗಂಟೆಗಳ ಕಾಲ ಸಮಯವನ್ನು ನಾವು ವಿರಾಮಗೊಳಿಸ್ತಾ ಇದ್ದೀವಿ.
ಸಮಯ ರೆಕಾರ್ಡ್ ಹಾಕಿ ಕೆಂಪಣ್ಣ ಕೆಲಸ ಬೇರೆ.
ಮಾಡಿ ಮಾಡಿದೀವಿ.
ಫ್ರೀ ಬೇರೆ. ಎಸ್, ಅದು ಹಾಕಿ.
ಆಯ್ತಣ್ಣ, ಆಯ್ತಣ್ಣ.